ನಾ ಮಾಡ್ತಿರೋ ಪಾಠ ಇವತ್ತು ಹಕ್ಕಿ ಹಾರುತ್ತಿದೆ ನೋಡಿರ. ನನ್ನ ಹೆಸರು ರೆಹಮನ್ ಬಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹಕ್ಕಿ ಹಾರುತ್ತಿದೆ ನೋಡಿರ ಕವಿ ಪರಿಚಯ. Da Ra Bendre ಇವರು ಆ, ಅಂಬಿಕಾನಾಥ ದತ್ತ ಎಂಬ ಕಾವ್ಯ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವಂತಹ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಇವರು ಹತ್ತ ಹದಿನೆಂಟುನೂರ ಹತ್ತ ಹತ್ತೊಂಬತ್ತು ನೂರ ಆರರಲ್ಲಿ ಧಾರವಾಡ ಧಾರವಾಡ ಧಾರವಾಡದಲ್ಲಿ ಜನಿಸಿದರು. ಇವರು ಪ್ರಾಥಮಿಕ ಪ್ರೌ ಪ್ರಾಥಮಿಕ ಶಾಲಾ ಅಧ್ಯಕ್ಷ ಪ್ರಾಥಮಿಕ ಶಾಲೆಯ ಅಧ್ಯಾಪಕರಾಗಿದ್ದರು. ಇವರ ಕೃತಿಗಳು ಗರಿ, ಕೃಷ್ಣ ಕುಮಾರಿ ಕೃಷ್ಣಕುಮಾರಿ, ಮೇಘದತ್ತ, ಗಂಗ್ ಗಂಗಾವತರಣ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ದೊರೆತ ಪ್ರಶಸ್ತಿಗಳು ಪ್ರಶಸ್ತಿಗಳು ಅರಳು ಮರಳು ಕಾವ್ಯ ಸಂಕಲನವಾಗಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದ್ದು, ಇವರಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ. ನಾನಿವತ್ತು ಎರಡು ಪದ್ಯ, ಅಂದರೆ ಕಂಠಪಾಠಕ್ಕಿರುವ ಎರಡು ಪದ್ಯಗಳ ಬಗ್ಗೆ ಸಾರಾಂಶವಾಗಿ ಹೇಳುತ್ತೇನೆ. ನೀಲಮೇಘ ಮಂಡಲಂ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳು ಒಡೆದ ಬಣ್ಣ, ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯಚಂದ್ರನ ಮಾಡಿಕೊ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ನೀಲಮೇಘ ಮಂಡಲ ಸಮಬಣ್ಣ ಅಂದರೆ ಮುಗಿಲ ಮೇಲೆ ಯಾವ ಥರ ಸಮವಾಗಿದೆಯೋ, ಮುಗಿಲ ಮೇಲೆ ಸಮಬಣ್ಣಗಳನ್ನು ಹೊಂದಿದ್ದು, ಮುಗಿಲ ರೆಕ್ಕೆಗಳು ರೆಕ್ಕೆಗಳು ಒಡೆದ ಬಣ್ಣ ಅಂದರೆ ಹಕ್ಕಿಯು ತ ಮುಗಿಲ ಮೇಲೆ ಯಾವ ಥರ ಹಾರಡಿ ತನ್ನ ರೆಕ್ಕೆಗಳನ್ನು ಚ ಹರಡಿ ಯಾವ ಥರ ಹಾರ್ತಿದೆ ಅಂತ. ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು, ಚಿಕ್ಕೆ ಅಂದರೆ ಸೂರ್ಯ ಚಂದ್ರ, ಚಿಕ್ಕಿ ಅಂದರೆ ನಕ್ಷತ್ರಗಳನ್ನು ಸಿಕ್ಕಿಸಿಕೊಂಡು ಹಕ್ಕಿಯು ಆ ತನ್ನ ಕೊರಳಿಗೆ ಒಂಥರ ಸರವಂತರ ಮಾಡ್ಕೊಂಡಿರುತ್ತೆ. ಸೂರ್ಯಚಂದ್ರನ ಮಾಡಿ.